Hi friends, <clears throat> welcome to Cu Jagan vlogs. Friends, ಸ್ವಲ್ಪ ಅರ್ಜೆಂಟಾಗಿ ವಿಡಿಯೋ ಮಾಡಿದೆ. ಎಲ್ಲೋ ಟೌನಲ್ಲಿದ್ದೆ, ಒಂದು ಇನ್ಫಾರ್ಮೇಷನ್ ಬಂತು. ನಮ್ಮ mathigudu ಕ್ಯಾಂಪಿನಲ್ಲಿ ಇರುವಂಥ ಆನೆಗಳು ವರ್ಗಾವಣೆ ಮಾಡ್ತಿದ್ದಾರೆ ಅಂತೇಳಿ ಕೇಳೋ ಸಂಗತಿಯನ್ನು ಕೇಳಿದಾಗ ನಿಜ ಅಂತಾಯಿತು. ಮಹೇಂದ್ರನನ್ನು ಮತ್ತು ಅದರ ಜೊತೆ ಲಕ್ಷ್ಮಿ ಅಂತ ಹೇಳುವ ಆನೆ, ಯಾವ ಕ್ಯಾಂಪದ ಆನೆ ಅಂತ ಗೊತ್ತಿಲ್ಲ, ಅದನ್ನು ಬಳ್ಳೆ ಕ್ಯಾಂಪಿಗೆ ವರ್ಗಾವಣೆ ಮಾಡಿದ್ದಾರೆ. ಏಕಲವ್ಯ ಮತ್ತು ರಾಮಯ್ಯ, ಖ್ಯಾತ, ಮಾಸ್ತಿ, ರವಿ ಈ ಆನೆಗಳನ್ನೆಲ್ಲ ಕುಶಾಲನಗರದ ಪಕ್ಕ ಇರುವ ದೊಡ್ಡ ರವಿ, ರಾಣಿ ಗೇಟ್ ಅಂತ ಹೇಳ್ತೀವಿ, ಅಲ್ಲಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ನಾಳೆ ಬೆಳಗ್ಗೆನೇ ಎಲ್ಲ ವರ್ಗಾವಣೆಗೊಳ್ತಾ ಇದ್ದಾವೆ ಆನೆಗಳು. ತುಂಬ ಬೇಸರ, ಡೈಲಿ ನೋಡ್ತಿದ್ದೋ ಆನೆಗಳನ್ನ. ಇನ್ನಲ್ಲಿ ಉಳಿದಿರೋದು ಮೂರ್ನಾಲ್ಕು ಆನೆಗಳಿದಾವೆ. ಯಾವುದು? ಅಭಿಮನ್ಯು, ಭೀಮ, ಶ್ರೀಕಂಠ, ಅಶೋಕ, ಇನ್ನು ಎರಡು ಸಣ್ಣ ಮರಿಗಳು, ಮತ್ತು ಸೋಮಶೇಖರ, ಸಾರಾ ಮಾರ್ಟಿನ್ ಒಂದಿದೆ. ಪ್ರವಾಸಿಗರಿಗೆ ಅಷ್ಟು ಮನರಂಜನೆ ನೀಡಲ್ಲ. ಆನೆಗಳು ತುಂಬ ಇದ್ರೇ ಪ್ರವಾಸಿಗರು ಬರೋದು. ಅಂಥದ್ರ ನಡುವೆ ಇತ್ತೀಚೆಗೆ ಓಪನ್ ಮಾಡಿದಂಥ ಇದು ಕ್ಯಾಂಪ್. ಪ್ರವಾಸಿಗರು ಬರ್ತಾರೋ ಏನೋ ಗೊತ್ತಿಲ್ಲ. ಯಾಕೆ ಈ ಥರ ಅರಣ್ಯ ಅಧಿಕಾರಿಗಳು ಮಾಡ್ತಾರೋ ಆ ದೇವರೊಬ್ಬರೇ ಬಲ್ಲ. ಇನ್ನೆಲ್ಲ ಮಹೇಂದ್ರ ಕಾರ್ಯಾಚರಣೆಗೆ ಅಲ್ಲಿಂದ ಬಂದು ತಗೊಂಡು ಬರ್ತಾರೋ ಏನೋ ಗೊತ್ತಿಲ್ಲ. ಯಾಕೆ ಹೀಗೆ ಮಾಡ್ತಾರೋ. ಎಲ್ಲ ಒಗ್ಗಿರುವಂಥ ಜಾಗ, ಈಗ ಹೊಸದಾಗಿ ಪಳಗೋ ಹೋಗಿ ಜಾಗಗಳೆಲ್ಲ ಅಭ್ಯಾಸ ಆಗಬೇಕು ಆನೆಗಳಿಗೆ. ಅದಕ್ಕಾಗಿ ವಿಡಿಯೋ ಮಾಡಿದೆ ಫ್ರೆಂಡ್ಸ್. Thank you, subscribe ಮಾಡಿ.